ಒದ್ದಾಡಿ ನೀ ಎಂತ ಕೋಡಿ ನಿಮ್ಮಪ್ಪ ಕುಲಗೇಡಿ. ಹ ಹೇಳ್ತಾರ, ನೀ ಎಂತ ಕೋಡಿ ನಿಮ್ಮಪ್ಪ ಕುಲಗೇಡಿ, ನೀ ಎಂತ ಕೋಡಿ ನಿಮ್ಮಪ್ಪ ಕುಲಗೇಡಿ, ದಾನ ಧರ್ಮ ಮಾಡಲಾರದೆ ಸತ್ತ ಹೊಯ್ತ್ರಿ ಒದ್ಯಾಡಿ, ಸತ್ಯ ಸಂಗ ಮಾಡಲಾರದೆ ಸತ್ತ ಹೊಯ್ತ್ರಿ ಬಡದ್ಯಾಡಿ. ಒಂಬತ್ತು ತಿಂಗಳ ಒಂಬತ್ತು ದಿವಸ ನಿನಗಾಕ್ಯರು ಬೇಡಿ. ತಾಯಿ ಗರ್ಭದಾಗ ತಾಯಿ ಗರ್ಭದಾಗ ಮಲ ಮೂತರ ಸುತ್ತ ಹೊಲಸಲಾಡಿ, ಶಿವನಿಗೆ ಕರುಣೆ ಬಂತೋ ಕಣ್ಣ ತೆರೆದ ನೋಡಿ. ಅತಾನವಾಗ ಶಿವನಿಗೆ ಪರಮಾತ್ಮ ಈ ನರಕದೊಳಗಿಂದ ನನಗೊಮ್ಮೆ ಹೊರಗದವರು ಬಿಟ್ಟೆ ತಿಳ್ಕೊ, ನಿನ್ನ ಸೇವಾ ಮಾಡಿ ನಿನ್ನನ್ನೇ ಕೂಡ್ತೀನಿ ಅಂತ ಹೇಳಿ ಅಲ್ಲಿ ನಾನು ಬೇಡ್ಕೋತದ. ತಾಯಿ ಗರ್ಭದ ಹೆಂಗ್ ಕೂತಿರ್ತದ ಕೈ ಮುಕ್ಕೊಂಡು ಅಲ್ಲಿ ಬೇಡ್ಕೊಂಡಾನ. ಎಲ್ಲಿ ಅಲ್ಲಿ ಎಲ್ಲಿ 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 ಬೇಡ್ಕೊಂಡಾನ? ಅಲ್ಲಿ ಅಂದ್ರೆ ಎಲ್ಲಿ? ತಾಯಿ ಗರ್ಭದಾಗ. ತಾಯಿ ಗರ್ಭದಾಗಿರೋಕ್ಕಿಂತ ಮೊದಲು ಎಲ್ಲಿದ್ದಿ? ಎಲ್ಲಿದ್ದಿ ಮೊದಲು? ತಾಯಿ ಗರ್ಭದಾಗ ಬರೋಕ್ಕಿಂತ ಮೊದಲು ಎಲ್ಲಿದ್ದಿ? ಅಪ್ಪನ ಹೊಟ್ಟೆಗ ಅಂದ. ಅಪ್ಪನ ಹೊಟ್ಟೆಗಿರೋಕ್ಕಿಂತ ಮೊದಲು ಎಲ್ಲಿದ್ದಿ? ಅದು ನನಗೆ ಗೊತ್ತಿಲ್ಲಪ್ಪ ಅಂದ. ಎಲ್ಲಿದ್ದೀನಿ, ಎಲ್ಲಿಂದ ಬಂದಿದಿ ಇದನ್ನು ಗೊತ್ತಿಲ್ಲ. ಸುಮ್ಮ ಬಂದೇವ ಬಂದೇವ ಹುಟ್ಟಿ. ಒಬ್ರಿಗೆ ಕೇಳದ್ ನೀನ ಯಾವ ಸಿರ್ಸಲಿಗೆ ಹೋಗ್ತಿರಲ್ಲ ನೀವೆಲ್ಲಾರು? ಹೋಗಿರಿ, ಭಾಳ ಮಂದಿ ಹೋಗಿರಿ. ಏಸ್ ವರ್ಷ ಹೋಗಿರಿ? ಹನ್ನೆರಡು ವರ್ಷ ಹೋಯ್ತು ನೋಡಿ ಹೊತ್ಕೊಂಡು ನನ್ನ ಮಗನ ಸಲಗ ಹೋದ್ ಹನ್ನೆರಡು ವರ್ಷ ಹೊತ್ಕೊಂಡು. ಎದಕ್ಕೆ ಹೋಗಿದಿ? ಎದಕ್ಕೆ ಹೋಗಿದಿ? ಇಲ್ರಿ, ಮೊದಲು ನಮ್ಮ ಅತ್ತೆ ಹೋಗ್ತಿದ್ರು, ನಾನು ಹೋಗಿ. ಏಸ್ ವರ್ಷ ಹೋಗ್ಯಾಳ ನಿಮ್ಮ ಅತ್ತೆ? ಹನ್ನೆರಡಕ್ಕೆ ಇಪ್ಪತ್ನಾಲ್ಕು ವರ್ಷ ನಡ್ಕೋತ ಹೋಗ್ಯಾಳ ಸಿರ್ಸಲಿ, ನಡ್ಕೋತ ಹೋಗ್ಯಾಳ. ಎದಕ್ಕೆ ಹೋಗ್ಯಾಳ? ಆಕಿ ಹೋದ್ರಿ ಹನ್ನೆರಡು ಹನ್ನೆರಡು ಇಪ್ಪತ್ನಾಲ್ಕು ವರ್ಷ ಹೋದ್ಲು. ಮತ್ತೆ ಈಗ ಎಲ್ಲಿ ಹೋಗ್ಯಾಳ ಅತ್ತಿ? ಆಕಿ ಹೋದ್ರ ಶಟದ ನೋಡಿ. ಮತ್ತೆ ಈಗ ಅತ್ತಿ ಶಟದಾಳ, ಇನ್ನೊಮ್ಮೆ ನೀನು ಒಮ್ಮೆ ಹೋಗಂಗಿಲ್ಲ ಶಟದ. ಮತ್ತೆ ಎದಕ್ಕೆ ಹೋತೆ ಅಲ್ಲಿ? ಎಲ್ಲಾರು ಹೋಗ್ತಾರ, ಹೋಗ್ತೀನಿ. ಎದಕ್ಕೆ ಹೋತಾಳೋ ಗೊತ್ತಿಲ್ಲ ಆಕಿಗೆ. ಸುಮ್ಮನೆ ಎಲ್ಲಾರು ಹೋಗ್ತಾರೆ.
ಅದಕ್ಕೆ ನಾ ಕೇಳದ್ನಿ, ಎಲ್ಲಾರು ಹೋತಾರಂದು ಹೋತ್ರಿ ಕರಿ, ಎದಕ್ಕರೆ ಹೋತಿ? ಯಾರ ಕೆಲ್ಸಕ್ಕೆ ಹೋತಿ ಸಿರ್ಸೈಲ್ಕ? ಅಲ್ಲಿ ದಗದ ಆನಂದದಿಂದ ಹೋದಾಗ ಸಿರ್ಸೈಲ್ಕ ಅಂತ ಕೇಳೋಣ ಅಂತಾರ. ಬಾಳ ಬರಿಗೆ ಬತ್ರಿ. ಏನಂತಾಳ ಕೆಳಗೆ ನೋಡ್ರಿ, ನೀವೆಲ್ಲ ಜಗ ಎಲ್ಲ ತಿರುಗಾಡಿ ಹಾಡಿಕೆ ಮಾಡ್ರಿ ಖರೆ, ಪ್ರವಚನ ಹೇಳ್ತೀರಿ ಖರೆ, ಅಲ್ಲಿ ನಮ್ಮದು ಮಲ್ಲೈನ್ ಹರ್ಕೋತು ನಮಗಿಲ್ಲ, ದೇವ್ರ ಹರ್ಕೋತು ನಮಗಿಲ್ಲ, ನಡ್ಕೋತ ಹೋಗ್ಬೇಕು ಹರ್ಕತ್ತು ನಮಗಿಲ್ಲ, ಖರೆ ಖರೆ ಏನಾಯ್ತು? ಎಲ್ಲಿ ಬೇಕಾದಲ್ಲಿ ಊಟಕ್ಕೆ ಇರ್ತದ್ರಿ ಅವನಿಗೆ, ಎಲ್ಲಿ ಬೇಕಾದಲ್ಲಿ ಉಳ್ಳಾಕ್ ಉಳ್ಳಾಕ್ ಹೋಗಿದ್ದೀನಿ. ಏನ್ ಬೇಕಾದ್ರಿ ಪರ್ಸಾದ, ಏನ್ ಜಿಲೇಬಿ ಬುಂದೆ ಏನ್ ಬೇಕಾದ ಪರ್ಸಾದ ಇಟ್ಟಾರ, ಪರ್ಸಾದಕ್ಕೆ ಹೋಗ್ತೀನಿ ಅಂದ್ಲಕ್ಕಿ. ಏ ಕುಲಿಗೇಡಿ ಅಂದೆ ನಾ, ಪರ್ಸಾದಕ್ಕೆ ಹೋಗಿದ್ದೀನಿ. ನೀವು ಉಳ್ಳಾಕ ತಿಲ್ಲಾಕ ಹೋಗುದು ಅಲ್ಲಲ್ಲಿ. ನಿನ್ನ ಮನ್ಯಾಗ ರೊಟ್ಟಿಲ್ಲ, ನಿನ್ನ ಮನ್ಯಾಗ ಚಪಾತಿ ಇಲ್ಲ, ನಿನ್ನ ಮನ್ಯಾಗ ಚೂಡ ಇಲ್ಲ, ಏನ್ ಬೇಕಾದೆಲ್ಲ ನಿನ್ನ ಮನ್ಯಾಗ ಅದ. ಇದನ್ನೆಲ್ಲ ಬಿಟ್ಟು ಸಿರ್ಸಲಿಕ್ಕೆ ಯಾಕೆ ಹೋದಿ ಅಂತ ಕೇಳೋಣ ಕೇಳ್ತಾಳ. ಉಳ್ಳಾಕ ಹೋಗಿನ್ರಿ ಅಂದ್ಲಕ್ಕಿ. ಹಂಗ ಬಂಧುಗಳೇ, ನಾವು ಉಳ್ಳಾಕ ತಿಲ್ಲಾಕ ಇಲ್ಲಿ ಬಂದಿಲ್ಲ. ದನ ಕರ ಹೊಲ ಮನಿ ರೊಕ್ಕ ರೂಪಾಯಿ ಗಂಡ ಪಂಡ ಇವೆಲ್ಲ ಸಣ್ಣ ಎಲ್ಲ ಇದಕ್ಕಾಗಿ ನಾವು ಬಂದಿಲ್ಲ ಇಲ್ಲಿ. ಇದು ಮೊದಲು ತಿಳ್ಕೊಳ್ಳೋದು ನಾವು. ಎಟ್ಟು ಬಡದಾಡ್ಲಕತ್ತೇವು ಬಂದು, ಎಟ್ಟು ಬಡದಾಡ್ತೇವು ಸೀಮೆ ಸದರ ಕಾಲಾಗ, ಗೇನ್ ಹೊಲದ ಕಾಲಾಗ, ಬೆಳ್ಳಿ ಬಂಗಾರ ಕಾಲಾಗ. ಅದಕ್ಕೆ ಬಂದಿಲ್ಲ ನಾವು ಬಂಧುಗಳೇ. ಎದಕ್ಕೆ ಬಂದಿದ್ದೇವು ಅಂತ ಕೇಳಿದ್ರ, ಪರಮಾತ್ಮ ನಿನ್ನ ಸೇವಾ ಮಾಡಿ ನಿನ್ನನ್ನೇ ಕೂಡ್ತೇವು, ನಿನ್ನ ಧ್ಯಾನ ಮಾಡ್ತೇವು ಅಂತ ಹೇಳಿ ಪರಮಾತ್ಮ ಬೇಡ್ಕೊಂಡು ಬಂದಕಿನಿ. ಇಲ್ಲಿ ಏನ್ ಮಾಡ್ಲಕತ್ತಿದೇವ್ರಿ? ಏನಿಲ್ಲ. ಉಣದು ಮುದ್ದಿ, ಮಾಡುದು ನಿದ್ದಿ, ನಾಳೆ ಯಮನ ಕುದ್ದಿ, ಅಷ್ಟೇ ಅದು ನಮ್ಮ ಜೀವನ. ಅದಕ್ಕೆ ಬಂಧುಗಳೇ, ಹನ್ನೊಂದು ತಿಂಗಳ ಪ್ರಪಂಚ ಮಾಡಿ ಮಾಡಿ ನಿಮ್ಮ ಮನಸ್ಸು ಆಗ್ಯದ ಅಮಂಗಳ. ಮಹಾತ್ಮರು ನಮಗ ಅಂದಾರ ದನಗಳ. ಸಂತರ ಚರಣ ತೆಗೆದು ಮಂತ್ರ ಓದು ತಮ್ಮ ಮಾಡಿಬಿಡ್ತಾರೋ ಝಳ ಝಳ. ಹಂಗ ಸಂತರ ಚರಣ ತೆಗೆದು ಓದಿಕರ ಬಿಡುಲಕ ಕಡೆಗಿಂತ ಅಂಶದ ಮುತ್ಯನ ಪೌಳಿ ಒಳಗೆ ಬಂದು ಕೂತು ಶ್ರಾವಣ ತಿಂಗಳದಾಗ ನೀವು ಭಕ್ತಿಯಿಂದ, ಸೇವೆಯಿಂದ, ಶ್ರದ್ಧೆಯಿಂದ ಒಮ್ಮೆ ಓಂ ನಮಃ ಶಿವ ಅಂದ್ರೆ ಅಲ್ಲಿಗೆ ಮುಕ್ತಿ ಆಗಿಬಿಡ್ತದೆ ಬಂಧುಗಳು. ಇದನ್ನ ತಿಳ್ಕೊಂಡು ಬಿಡುದು, ಇದನ್ನ ತಿಳ್ಕೊಂಡು ಬಿಡುದು. ಅದಕ್ಕೆ ಒಂದಿಷ್ಟು ಬಾಯಿಲೆ ನಾಮಸ್ಮರಣೆ ಮಾಡಿರ್ತಾ ಇವ ಶಿವಾಯ ನಮಃ ಓಂ ಅನ್ರಿ ಎಲ್ಲಾರು. ಶಿವಾಯ ನಮಃ ಓಂ, ಶಿವಾಯ ನಮಃ ಓಂ, ಶಿವಾಯ ನಮಃ ಓಂ, ಶಿವಾಯ ನಮಃ ಓಂ. ಸಾಂಬ ಜಯ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ.
ಒಂದಿಷ್ಟು ನಾಮಸ್ಮರಣೆ ಮಾಡ್ಬೇಕಾಗ್ತದ. ಆದ ಕಾರಣ ನಮ್ಮ ಅವುಗಳಿಗೆ ಅನ್ನ ಅಂದ ಬಳಕ ಪಟ್ನೆ ಕರೆಂಟ್ ಹೊಡ್ಯಾಲ. ಅವ್ರಿಗೆ ಹೆಂಗ್ ಹೇಳ್ತೀರಿ? ಸಂಗೀತ ಹಾಡ್ತಾರೆ. ಅವ್ರೊಂದು ಸಂಗೀತ ಹಾಡ್ತಾರ, ಕೊಳ್ಳ ಜೊತೆಗೆ ಒಂದು ಸಂಗೀತ ಹಾಡೋರು ಅದಾರ. ಮಾತಿನ ಜೊತೆಗೇನೆ ಸಂಗೀತ ಕೊಡ್ತಾರ, ಆಮೇಲೆ ಒಂದು ಸಂಗೀತ ಹಾಡೋರು ಅದಾರ ಕೊಳ್ಳದಾಗ. ಅಜ್ಞಾನ ಅಡಗಿಸಿ ಜ್ಞಾನ ಅಮೃತ ಕೊಡಿಸಿದಿ ಅಂತಾದ ಗುರುವೇ ನಿನ್ನ ಮಹಿಮಾ ಅಂತಕ್ಕಂಥದ್ದು ಒಂದು ಸಾಂಗ್ ಹಾಡೋರು ಅದಾರ. ಅದಕ್ಕೆ ಹೇಳುದದ ಬಂಧುಗಳೇ, ಒಬ್ಬಕ್ಕೆ ಹೆಣ್ಮಗಳು ಏನು ಮಾಡಿಲ್ಲತ್ತ ದೃಷ್ಟಾಂತ ಹೇಳ್ತೀನಿ, ಆಮೇಲೆ ಕತ್ತಿಗೆ ಹೋಗ್ತೀನಿ ನಾನು. ದಿನ ಹೊತ್ತು ಹೊಂಟಿಕೆಯಿಂದ ದೇವ್ರಿಗೆ ನಮಸ್ಕಾರ ಮಾಡಿ ಪೂಜಾ ಪುನಸ್ಕಾರಗಳನ್ನು ಮಾಡಿ ಕೊಳ್ಳ ತಾಳಿ ತೊಗೊಂಡ್ಕಿಂದ ಕಣ್ಣಿಗೆ ಹಚ್ಚ ಅಮ್ಮ ಮಾಡಕತ್ತ. ಏನೋ ಹಿಂಗ್ ಮಾಡ್ತಾರ ನೋಡಿದೆವು, ತಗೊಂಡು ಕಣ್ಣಿಗೆ ಹಚ್ಕೊಂಡು ಮತ್ತ ಮುತ್ತು ಕೊಡಕ್ಕೆ ಎಷ್ಟು ಚಂದ ಕೊಡ್ತಾರತ್ತೀನಿ ಮುತ್ತ. ಬಾಜುಕ ನಮ್ಮ ಅವ್ವನಂತ ಕೇಳಿದ್ರು, ಎಷ್ಟು ಭಕ್ತಿ ಆಗ ನೀ ಗಂಡನ ಮೇಲೆ ತಾಳಿ ಕಣ್ಣಿಗೆ ಹಚ್ಕೊಂಡು ಅಷ್ಟು ಪ್ರೀತಿಯಿಂದ ಅದಕ್ಕೆ ಮುತ್ತು ಕೊಡ್ತಿಲ್ಲ ಯಾಕ ಅಂತ ಕೇಳಿದ್ರು. ಅಕ್ಕಿ ಏನ್ ಅನ್ಬೇಕ್ರಿ? ಐ ಅತ್ತಿ ಇದ್ರೆ ತಂದಿದಿ ಗಂಡನ ಮೇಲೆ ಭಕ್ತಿ ಅಲ್ಲದು, ಇವು ತವ್ರ ಮನೆ ಬಂಗಾರದ ಭಾಷೆ ಯಾರು ತೊಲಿ ಅದು ಅದಕ್ಕೆ ಕಾಲಿ ಬೀಳ್ತೀನಿ ನೋಡಿ. ಅವುಗಳೇ ನೀವು ತಿಳ್ಕೋರಿ, ಏನ್ ತಿಳ್ಕೊಳ್ರಿ ಅಂತ ಕೇಳಿದ್ರ, ಕೊಳ್ಳಾಗ ಕರಿಮಣಿ ಸರ ಹಾಕಿ ತಾಳಿ ಪೋಣ್ಸ್ಯಾರ ಅಂದ್ರೆ ಇವ್ರು ಯಾಕ ಯಾಕೆ ಪೋಣ್ಸ್ಯಾರ ಕರಿಮಣಿ ಸರ? ಈಗ ಒಂದು ಹಾಡಾಗಿ ಹೋಯ್ತು, ಗೊತ್ತಿರ್ಬೇಕು ನಿಮ್ಗೆ. ಈಗ ಹಾಡಾಗಿ ಹೋಯ್ತು, ಈಗ ಹುಡುಗರಿಗೆಲ್ಲ ತರಕಿರ್ತಾವಂತ ಹಾಡುಗಳು ಬಹಳ. ಓನಲ್ಲ ಯಾರಲ್ಲ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ ಅಂತ ಹಾಡಾಗಿ ಹೋಯ್ತು. ಹಾಡಾಗಿ ಹೋಯ್ತು. ಅದ್ರ ಮ್ಯಾಲ ಎಟ್ಟಗಾದ ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನ, ಮತ್ತೆ ಯಾರದು ವಿರುದ್ಧಾರ್ಥ ಪದಾನೇ ವಾಪರಾಸ್ಕೊತ ಬಂದ್ರು, ಒಳ್ಳೆ ಮಾರ್ಗ ಹೇಳಿಲ್ಲ. ಜಾನಪದ ತೆಗಿನ ಜಾನಪದ ಹುಡುಗರು ಹುಚ್ಚಾಗ್ಯಾವು. ಇಲ್ಲದ ನಾವು ವಾನರ್ ಕಂಪನಿ ಅವ್ರಿಗೆ ಹೇಳ್ಬೇಕು, ಇಂಥದ್ ಹೇಳ್ಬೇಕು ಅವ್ರಿಗೆ. ಹುಡುಗರಿಗೆ ನೋಡ್ಬೇಕು, ಜಿಗದ್ ನಿಂದಿರ್ತಾವ ಕಿವಿ ನಿಗರಿಸಿ. ನಾ ಡ್ರೈವರ ಓ ಅನ್ನೋರಿ ಕಂಪನಿ ಹಿಡಿದವ್ರಿ ಸ್ವರ. ಯಾಕಂದ್ರೆ ಈಗಿನ ಲೌಕಿಕ ನುಡಿ ಒಳಗೆ ಜನರಲ್ ನಾಲೆಜ್ ಅಣ್ಣ ಹೆಂಗ ಬಂದ ಕೇಳಿದ್ರೆ ಬಹಳ ಸ್ಪೀಡ್ ಅದ. ಮೊದಲು ಹಿರಿಯರಿದ್ರು ನೋಡ ಹಂಗ, ಹತ್ತಕ್ಕೆ ಹಕ್ಕಿ, ಇಪ್ಪತ್ತಕ್ಕೆ ನಕ್ಕಿ, ಮೂವತ್ತಕ್ಕೆ ಮುರುಕ, ನಲ್ವತ್ತಕ್ಕೆ ನಾಚಿಕೆ, ಐವತ್ತಕ್ಕೆ ಅರುವ, ಅರವತ್ತಕ್ಕೆ ಮರುವ, ಎಪ್ಪತ್ತಕ್ಕಾಗಿ, ಎಂಬತ್ತಕ್ಕೆ ಗೂಗಿ, ತೊಂಬತ್ತಕ್ಕೆ ನಿನ್ನ ನಡ ಬಾಗಿ, ನೂರಕ್ಕೆ ಹೊತ್ಕೊಂಡು ಹೋಗಿ ಮತ್ತೇನ ದಗದ. ಈಗ ಎಲ್ಲಿವ, ಈಗ ಎಲ್ಲಿಲ್ಲ, ಈಗ ಬ್ಯಾರೆ ಅದ. ಹತ್ತಕ್ಕೆ ಸೂಪರ ಈಗಿಂದೇವ, ಹತ್ತಕ್ಕೆ ಸೂಪರ, ಇಪ್ಪತ್ತಕ್ಕೆ ಪವರ, ಮೂವತ್ತಕ್ಕೆ ಜುಗಾರ. ಚಾಲು ನೋಡಿ ಕೈ ಕಾಲು ಹಿಡಿತ್ರಿ, ಅದನ್ನ ನೋಡ್ಸ್ಲಾತ್ರಿ, ಇದನ್ನ ನೋಡ್ಸ್ಲಾತ್ರಿ, ಮೂವತ್ತಕ್ಕೆ ಚಾಲು ಆಗ್ಯಾವಿ. ನಲ್ವತ್ತಕ್ಕೆ ಸುಗರ, ಐವತ್ತಕ್ಕೆ ಡಿವಾರ, ಮಧ್ಯಾಹ್ನ ತಗದ. ಅನ್ನ ಸೂಕ್ಷ್ಮದ. ನಾವು ಜೀವನದೊಳಗ ಬಹಳ ಚಂದ ಮಾತಾಡಬೇಕು, ಚಂದ ಇರ್ಬೇಕು, ಒಳ್ಳೇದು ನಡಿಬೇಕು, ಪುಣ್ಯ ಬರ್ತದ. ಅದರಿಂದ ನೀನು ಹೇಳಿ ನಿಮಗೆ ಬಂಧುಗಳೇ, ಪುಣ್ಯ ಬರ್ತದ. ಇವು ಜಾನಪದ ಅಲ್ಲ, ಇವು ಜಾನಪದ ಅಲ್ಲ. ಒಬ್ರು ಹೇಳ್ತಾ ಇದ್ದಾರೆ ಕವಿ, ಜಾನಪದ ಕವಿಗಳು ಹಳಿ ನುಡಿ ಒಳಗೆ ಹೇಳ್ತಾ ಇದ್ದಾರೆ ಜಾನಪದ ಕವಿಗಳು. ನೋಡ್ಬೇಕು, ಆ ಹಾಡು ತಾವೊಮ್ಮೆ ಕೇಳಬೇಕು, ಯಾವ ರೀತಿ ಹಾಡ್ಯಾರ ಅಂತಕ್ಕಂಥದ್ದು. ತಾವೊಮ್ಮೆ ಕೇಳಿದ್ರಪ್ಪ ಅಂದ್ರೆ ತಮ್ಮ ಜನ್ಮ ಸ್ವಾರ್ಥಕತೆಯನ್ನಾಗ್ತದೆ. ಅಂತ ಕವಿಗಳು ಮಾಡಿರ್ತಕ್ಕಂಥ ಕವಿ ಅದಾವ, ಈಗಿನೂ ಅಲ್ಲ, ಮೊದಲಿನ ಕವಿಗಳು. ಏನ್ ಹೇಳ್ತಾ ಇದ್ದಾರೆ ಮೊದಲನೇ ಕವಿಗಳು ಕೇಳಿ ಒಂದು ನೋಡಿ. ಗಂಡ ಹೆಂಡರು ಚಂದ, ಗಂಡ ಹೆಂಡರು ಚಂದ, ಗಂಧ ಕುಂಕುಮ ಚಂದ. ಎಷ್ಟು ಚಂದ ಹೇಳ್ತಾರ? ಗಂಡ ಹೆಂಡರ ಚಂದ, ಗಂಧ ಕುಂಕುಮ ಚಂದ, ಬಂಗಾರದಾಗ ಬಳೆ ಚಂದ, ಬಂಗಾರದಾಗ ಬಳೆ ಚಂದ, ಕೊರಳಾಗ ಕರಿಮಣಿ ಸರಾ ಬರು ಚಂದ, ಕರಿಮಣಿ ಸರಾ ಬರು ಚಂದ. ಯಾಕ ಕರಿಮಣಿ ಸರ ಯಾಕೆ ಕಟ್ಟ್ಯಾರ ಅಂತ ಕೇಳಿದ್ರೆ, ಕೊಟ್ಟ ಮನೆಗೆ ಮತ್ತ ಹುಟ್ಟಿದ ಮನೆಗೆ ಎರಡು ಹೆಸರು ತಗೊಂಡು ಬಾ ಅಂತ ಹೇಳಿ ಎರಡು ಕಡೆ ಕರಿಮಣಿ ಸರ ಅದಾವು, ನಡುವಿನ ಎರಡು ಎಂತಗ ಜ್ಯೋತಿ, ಎರಡು ಮನೆ ಬೆಳಗತ್ತಿ ಎರಡು ಜ್ಯೋತಿ ಮಾಡ್ಯಾರ ಬಂದು. ಇದು ಇದರ ಅರ್ಥ, ಇದರ ಸಂಕೇತ.
ಮತ್ತೊಂದು ನುಡಿ ಒಳಗೆ ಹೇಳ್ತಾ ಇದ್ದಾರೆ, ಹೆಂಡರು ಹಿತವಲ್ಲ ಹಿತ್ತಳ ಭಾಂಡವ ಅಲ್ಲ, ಉತ್ತರಾಣಿ ಕಡ್ಡಿ ನೆರಳಲ್ಲ, ಉತ್ತರಾಣಿ ಕಡ್ಡಿ ನೆರಳಲ್ಲ, ಉತ್ತರಾಣಿ ಕಡ್ಡಿ ನೆರಳಲ್ಲ, ಎಲೆ ಮಗಳೇ ತವರಿನ ಮನೆಯೋ ಸ್ಥಿರವಲ್ಲ, ನಿನಗ ತವರಿನ ಮನೆಯೋ ಸ್ಥಿರವಲ್ಲ. ಎಷ್ಟು ದಿನ ತವರ ಮನೆಯಾಗಿರ್ಬೇಕು? ಅಷ್ಟೇ ಇರ್ಬೇಕು. ಮತ್ತೆ ಹೇಳ್ತಾರ ನೋಡಿ, ಬಂಗಾರ ಬಳೆ ತೊಟ್ಟು ಬಡವರನ ಬೈಬ್ಯಾಡ, ಬಂಗಾರ ಬಳೆ ತೊಟ್ಟು ಬಡವರನ ಬೈಬ್ಯಾಡ, ಬಂಗಾರ ನಿನಗ ಸ್ಥಿರವಲ್ಲ, ಬಂಗಾರ ನಿನಗ ಸ್ಥಿರವಲ್ಲ ಎಲೆ ಮಗಳೇ, ಬಂಗಾರ ನಿನಗ ಸ್ಥಿರವಲ್ಲ ಎಲೆ ಮಗಳೇ, ಗಂಡಗ ಬೈದವಳು ಗರ್ತೆಲ್ಲ, ಗಂಡಗ ಬೈದವಳು ಗರತೆಲ್ಲ. ಹ್ಮ್ ಇಲ್ಲಾಂದ್ರೆ ಬೈರಿತೇನೆ ಹೋಗಿ ನಿನ್ನ. ಹ್ಮ್ ಹೇಳ್ತಾರೆ ಎಷ್ಟ್ ಚಂದ ಅವರು. ಬಂಗಾರ ನಿನಗ ಸ್ಥಿರವಲ್ಲ ಎಲೆ ಮಗಳೇ, ಗಂಡಗ ಬೈದವಳು ಗರತೆಲ್ಲ. ಹುಟ್ಟಿದ ಮನೆಗೆ ಮತ್ತು ಕೊಟ್ಟ ಮನೆಗೆ ಹೆಸರು ತರುವಂತದ್ದು ಯಾವಾಗ ಅಂತ ಕೇಳಿದ್ರೆ ಇದೇ ನಿಮ್ಮ ಕರಿಮಣಿ ತಾಳಿ ಬಂಧುಗಳೇ. ಇವಕ್ಕಂತ ಕರೀತಾರೆ ಜಾನಪದ. ಇವು ಹಾಡಬೇಕು. ಅವಾಗೆಲ್ಲ ಮೊದಲಿನವ್ರು ಹಾಡ್ಯಾರ ಇವರೆಲ್ಲ. ಹಂಗ ಬಂಧುಗಳೇ, ತಾವೆಲ್ಲ ಏನ್ ಮಾಡ್ಬೇಕಾಗ್ಯದ ಅಂತ ಕೇಳಿದ್ರ ಜೀವನದೊಳಗೆ ತಿಳ್ಕೊಂಡು ಹೋಗುದದ. ಏನ್ ತಿಳ್ಕೊಂಡು ನಾವು ಬಂದೀವಿ, ಅದಕ್ಕ ನಾವು ಮಾಡ್ಲಿಕ್ಕತ್ತೀವ, ಏನೂ ಇಲ್ಲ, ಬಿಟ್ಟು ಹೋಗುದದ ಅಂತ ತಿಳ್ಕೊಳ್ಳೋದಷ್ಟೇ. ತಿಳ್ಕೊಳ್ಳೋದು.